Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಜೀವನ ಒಂಥರ ಸರ್ಕಸ್ ಇದ್ದಾಗೆ ಮಕ್ಕಳೇ, ಜೀವನ ಒಂದು ಸರ್ಕಸ್ ಇದ್ದಾಗೆ, ನಮ್ಮ ಬದುಕಾಗೆ ನಮ್ಮ ನಿಯಂತ್ರಣದಲ್ಲಿ ಯಾವುದೂ ಇಲ್ಲ. ನೋಡಿ, ಈ ಒಂದು ಕಲಿಯುಗಕ್ಕೆ ಹೇಳಬೇಕು ಅನ್ನೋದಾದ್ರೆ ವಿಶೇಷವಾಗಿ ಒಬ್ಬ ಓದಿರ್ತಕ್ಕಂಥವನ್ BA ಎಲ್ಲೆಲ್ಲೋ ಕೆಲ್ಸಕ್ಕೆ ಅಲ್ದಾಡ್ತಾನೆ, ಎಲ್ಲೋ ಕೆಲಸ ಸಿಗೋಲ್ಲ. ಸರಿ, ಹುಡುಕಾಟದಲ್ಲಿ ಎಲ್ಲೋ ಒಂದು ಸರ್ಕಸ್ ನಡೀತಿದೆ, ಅಲ್ಲಿಗೆ ಬರ್ತಾನೆ. ಉದರ ನಿಮಿತ್ತಂ ಬಹುಕೃತ ವೇಷಂ, ಅಲ್ಲೊಂದು ಬೋರ್ಡ್ ಹಾಕಿದೆ, ನಮ್ಮ ಸರ್ಕಸ್ ಕಂಪನಿಗೆ ಕೆಲಸಗಾರರು ಬೇಕಿದ್ದಾರೆ ಅಂದಿದ್ದೆ. ಇವನು ಖುಷಿ, ಅಬ್ಬ ಇಲ್ಲ ಆದ್ರೂ ಸರಿ, ಆದ್ರೂ ಗ್ರಾಜುಯೇಷನ್ ಓದಿದ್ದೀನಿ ನಾನು, ನನಗೇನ್ ಕೆಲಸ ಕೊಡ್ತಾನೆ ಈ ಸರ್ಕಸ್ಲಿ? ಏನಾದ್ರೂ ಬಿಲ್ಲಿಂಗೋ ಲೆಕ್ಕನೋ ಅಕೌಂಟಿಂಗೋ ಬರೋರ್ದು, ಆ ಟಿಕೆಟು ಇನ್ನೊಂದು ನೋಡ್ಕೊಳ್ಳೋದು, ದುಡ್ಡು ಕಲೆಕ್ಷನ್ನು ಇನ್ನೊಂದು ಅನ್ನತಕ್ಕಂಥ ಛಾಯೆ ಅಂತಕ್ಕಂಥದ್ದು ಭಾವದಲ್ಲಿ ಸರಿ ಯಜಮಾನ್ ಹತ್ರ ಬರ್ತಾನೆ. ಬಂದ್ಬಿಟ್ಟು ಕೇಳ್ತಾನೆ, ಸ್ವಾಮಿ ನನಗೊಂದು ಕೆಲಸ ಆಗ್ಬೇಕಿತ್ತು ನೋಡಿ ಅಂತ. ಏನಪ್ಪ ಕೆಲಸ ಮಾಡ್ತೀಯ ಅಂತ. ಇಲ್ಲ, ಏನ್ ಕೆಲಸ ಕೊಟ್ರು ಸರಿ ಅಂತ. ಸರಿ ಆಗ್ಲಿ ನೋಡು, ಒಂದೇ ಒಂದು ಕೆಲಸ ಬಾಕಿ ಇದೆ ಅಂತ. ಏನ್ ಸ್ವಾಮಿ? ಕೈ ತುಂಬ ಸಂಬಳ, ದಿನ 1000 ರೂಪಾಯಿ ಕೊಡ್ತೀನಿ, ನೀನು ರಂಜಿಸ್ಬೇಕು, ಕೋತಿ ವೇಷ ಹಾಕೊಂಡು ಮಾಡ್ತೀಯ? ದಿನ 1000 ರೂಪಾಯಿ, ಎಲ್ಲೋದ್ರೂ ಆಫೀಸ್ ಬಾಯ್ ಕೆಲ್ಸನೂ ಸಿಕ್ಕಿಲ್ಲ. ಸರಿ, ಒಂದು ಪ್ರಯತ್ನ ಮಾಡ್ಬಿಡೋಣ, ಏನೋ ಒಂದು ಉದರ ನಿಮಿತ್ತಂ ಅಂತ ಹೇಳಿ ಒಪ್ಕೊಬಿಟ್ಟ. ಕೋತಿ ವೇಷ ಹಾಕಿದ್ರು, ಅಲ್ಲಿಂದ ಇಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಹಾರಾಡ್ದ, ಕುಣ್ದ ಜಿಗ್ದ. ಗುಡ್, ಹೋಗ್, 1000 ರೂಪಾಯಿ ಕಣ್ಣು ಮುಚ್ಕೊಂಡು ಕೊಡ್ತೀನಿ ನಾನು ನಿನಗೆ ಅಂತಕ್ಕಂಥ ಛಾಯೆಯಲ್ಲಿ ಹೋಗಪ್ಪ ಅಂತ ಹೇಳಿ. ಅವನ್ ಸರ್ಕಸಲ್ಲಿ ಕೋತಿ ವೇಷ ಹಾಕೊಂಡು ಏನು ಹಾರೋದು, ಜನ ಬಂದು ಕೂತಿದ್ರು, ಚಪ್ಪಾಳೆಗಳ ಮೇಲೆ ಚಪ್ಪಾಳೆ, ಏನು ಕುಣಿತಾ ಕುಣಿತಾ ರಭಸದಲ್ಲಿ ಒಂದ್ ಸಿಂಹದ ಮುಂದ್ಗಡೆ ಹೋಗಿ ಎಗ್ರು ಕೂತ್ಕೊಂಡ.
ಸಿಂಹ ಗರ್ಜಿಸ್ತು ಇವನಿಗೆ ಗಡಗಡ, ಇದೇನೋ ಇದು ದಿನಕ್ಕೆ 1000 ರೂಪಾಯಿ. ನೋಡಿ ನಮ್ಮ ಜೀವನ ಹೀಗೆ, ಏನೋ ಒಂದ್ ಸಿಕ್ತು ಧರ್ಮ, ನಾವು ಹೀಗೆ ದೇವತೆಗಳ ತರ ಯೋಚನೆ ಮಾಡೋದು. ಹೋಗಿ ಸಿಕ್ಕಾಕೊಂಡ್ವಿ, ತುಂಬಾ ಒಳ್ಳೆತನ, ತುಂಬಾ ಬುದ್ಧಿವಂತಿಕೆ, ತುಂಬಾ ಒಳ್ಳೆತನ, ತುಂಬಾ ಜಾಸ್ತಿ ಧರ್ಮ, ಎಲ್ಲದರಲ್ಲೂ ಧರ್ಮ. ತುಂಬಾ ಎಷ್ಟು ಜನ ನೋಡ್ತೀನಿ ಗೊತ್ತಾ, ಗುರುಗಳೇ ನಾನು ಮೋಸ ಹೋಗ್ಬಿಟ್ಟೆ, ನೀನು ಯಾಕೆ ಕೊಡು ಅಂತ. ಮೊನ್ನೆ ಕೂಡ ಒಬ್ಬ ಆಜಾನುಭಾವು 15 ಲಕ್ಷ ಕೊಟ್ಬಿಟ್ಟು ಗುರುಗಳೇ ನೋಡಿದ್ರೆ ಕಟಪನೇ ಅವನು, 6 ಅಡಿ ಅಲ್ಲ 7 ಅಡಿ ಕಟೌಟು. ನಾನು ಹೇಳಿದೆ, ನನ್ನ ಆಫೀಸ್ ಬಾಗಿಲು ಹೊಡೆದು ಹಾಕ್ಬೇಕು ನಿಂಗೆ ಅಂತ. 15 ಲಕ್ಷ ಆಳ್ ನೋಡಕ್ಕೆ ಕಟ್ಟಪ್ಪ ಕಣೋ, ನಿನ್ ಮಗುನೇ ಕಣೋ, ಯಾಕೋ ಕೊಡಕ್ ಹೋದೆ, ಒದ್ದಾಡಿ ಬರುತ್ತಂದ. ಇಲ್ಲ ಗುರುಗಳೇ, ಒದ್ದಾಡಿ ಬಿಡಿಸ್ಕೊಂಡಿದ್ದೆ. ಬಿಸ್ನೆಸ್, ನೀನ್ ಬಿಸ್ನೆಸ್ ಎಲ್ಲ ಮಾಡ್ಬೇಡಪ್ಪ, ನಿನಗೆ ಅದು ನೋವು. ಈ 15 ಲಕ್ಷನೇ ಕಲೆಕ್ಷನ್ ಮಾಡ್ಲಿಕ್ಕಾಗ್ಲಿ, ಒದ್ದಾಡಿ 3-4 ವರ್ಷ ಮಾಡಿ ತಗೊಂಡಿದ್ದಿ, ಮತ್ತೆ ಇನ್ನೊಂದು ಸುಂಟ್ರಗಾಳಿ ತಂದು ನೆತ್ತಿ ಮೇಲೆ ಇಟ್ಕೋಬೇಡ ಕಣೋ, ಬೇಡವೇ ಬೇಡ. ಸರಿ ಗುರುಗಳೇ, ತುಂಬಾ ಧರ್ಮ, ನನ್ನ ಸ್ನೇಹಿತ ಸರ್, ನಮ್ಮ ಅಕ್ಕ ಸರ್, ನನ್ನ ತಮ್ಮ, ವ್ಯವಹಾರವಾಗಿಯೇ ನೋಡಿ ನೋಡಿ ಈ ದೊಡ್ಡ ಅದೇ ಮಾಡಿದ್ದು ಸರ್ಕಸ್ ಕೆಲಸ, ಕೂತಿ ಕೆಲಸ ಹಾಕಿದ್ದೆ. ನಾನು ಆಡ್ತಿದ್ದೀನಿ, ಎಲ್ಲ ಚಪ್ಪಾಳೆ ತಟ್ತಿದ್ರಂತ, ಎದುರು ಎಗರೋಗಿ ಸಿಂಹದ ಹತ್ರ ಹೋಗೋದಾ? ಅಲ್ಲೊಂದು ಬ್ರೇಕ್ ಕೊಟ್ರು, ಇವ್ನು ಗಾಬ್ರಿನಲ್ಲಿ ಹುಚ್ಚೆ ಉಯ್ಕೋಬಿಟ್ಟ ಇವನು ಡ್ರೆಸ್ಸಲ್ಲೇ, ಅಯ್ಯ ಬಯ್ಯ ಅಂತ ಹೇಳ್ಬಿಟ್ಟು ಹಿಂಗಾಕಿ ಹಿಂಗ್ ಹಿಡ್ಕೊಂಡು ಹೇಳ್ದಿನ್ ಕುಂದರ್ಸ್ಕೊಂತು. ಅದ್ರದಾನೆ ಭಯ ಬೀಳ್ಬೇಡ ಕಣ, ಡಿಗ್ರಿ ಓದಿದೀಯ ನೀನು ಅಂದ. ಇವನಿಗೆ ಆಶ್ಚರ್ಯ. ಓ, ಈ ಒಂದು ವೇಷ ಹಾಕೊಂಡಿದ್ನಲ್ಲ ಕೋತಿ ವೇಷ, ನಾವು ಹಂಗೆ ವೇಷಗಳು ಹಾಕೋಬಿಟ್ಟು ಹಿಂಗ್ ಸಿಕ್ಕಾಕೋಬಿಡೋದು, ಯಾರ್ದೋ ವೇಷಕ್ಕೆ ಗಾಬರಿ ಬಿದ್ದುಬಿಡೋದು. ಏ ನಿನಗೆ ಹೆಂಗ್ ಗೊತ್ತಾಯ್ತು ಅಂತ. ಏನು ಓದಿದ್ಯಾ? BA. ಏ ನಾನು MA ಓದಿದ್ದೀನಿ, ಅದಕ್ಕೆ ಸಿಂಹದ ವೇಷ ಅಂತ. ಉಸಿರು ಬಂತು, ಏನು ಭಯ ಪಡ್ಬೇಡ, ಇಲ್ಲಿರೋರೆಲ್ಲ ಅದೇ. ಅಲ್ಲಿ ನೋಡಿ, ಅಲ್ಲಿ ಇದಲ್ಲ ಅವನು ಕರಡಿ, ಚಿರತೆ, ಹುಲಿ, ಇವರೆಲ್ಲ PUC fail ಆಗಿದಾರೋ ಏನು ಸಣ್ಣ ಪುಟ್ಟ ಈ ನರಿ, ತೋಳ ಇವುಗಳಿದಾವಲ್ಲ ಆ ವೇಷಗಳು, ಅದೆಲ್ಲ 10th fail ಕಾಣೋ ಅಂತ. ನೋಡಿ, ನಾವು ಗೊತ್ತಿಲ್ಲದೆಯೇ ಈ ರೀತಿ ವಿಪರೀತ ವೇಷಕ್ಕೊಳಗಾಗ್ಬಿಡ್ತೀವಿ ಯಾರ ಜೊತೆಲೂ ಇನ್ಫ್ಲೂಯೆನ್ಸ್, ಪ್ರಭಾವಕ್ಕೆ, ನಮ್ಮ ಸ್ವಭಾವವನ್ನ ಮರೆತು ಬಿಟ್ಟ ಪ್ರಭಾವಕ್ಕೆ. ನೋಡಿ, ಕಶ್ಯಪರು ಅದನ್ನ ಹೇಳಿದ್ದು, ನಿಮಗೆ ಅಂತ ಒಂದು ಶಕ್ತಿ ಕೊಟ್ಟಿದ ತಕ್ಷಣ ವಿಪರೀತ ಉನ್ಮಾದಕ್ಕೆ ಏರ್ಬಿಡೋದು. ನಿಮಗೆ ಅಂತ ತೀರಾ ಒಳ್ಳೆತನ ಕೊಟ್ಟಿದ್ರೆ, ಧರ್ಮ ಸತ್ಯ ಅಂತ ಕೊಟ್ಟಿದ್ರೆ ತೀರಾ ಎಲ್ಲ ಬಂದು ದೇವರೇ ಕಾಪಾಡ್ತಾನೆ. ಕಲಿಯುಗಕ್ಕೆ ದೇವರು ಬರೋದಿಲ್ಲ, ನೀವು ದೇವರಾಗಬೇಕು. ಮೊನ್ನೆ ಕೂಡ ಒಂದ್ ಮಗುಗೆ, ಏನಮ್ಮ ರಾಕ್ಷಸಿ ಹೇಗ್ ನಿಭಾಯಿಸ್ತಿದ್ವಿ ಅಂತ, ಗುರುಗಳೇ ನನ್ನ ರಾಕ್ಷಸಿ ಅಂದ್ರೆ ನಿಜಾನೇ ಗುರೂಜಿ.
ಯಜಮಾನ ಮಲಗ್ಬಿಟ್ಟಿದ್ದಾನೆ, ಕಿಡ್ನಿ ಸಮಸ್ಯೆ, ಅಲ್ಲೊಂದು ಬಿರುಗಾಳಿ, ಒಂದು 30-40 ಲಾರಿಗಳಿಟ್ಟಿದ್ದ ಅವನು ಕುಜ ರಾಹು ಸಂಧಿ, ಏನ್ ನಡೆದಿಲ್ಲ ಅಂತೇಳಿ ತಾಯಿ ಜೀವ ಹೆಂಗ್ ನಿಂತಿದೆ ಅಂದ್ರೆ, ನಿದ್ದೆ ಮಾಡಿ 3 ದಿನ ಆಯ್ತು ಗುರೂಜಿ, ರಾತ್ರಿ ಎಲ್ಲ ಎದ್ದಿರ್ತೀನಿ, ಎಲ್ಲಿ ನನ್ನ ಯಜಮಾನ್ರಿಗೆ ಶುಗರ್ ಡೌನು, ಪೂರ್ಣ ಡಯಾಲಿಸಿಸ್ ಅಲ್ಲಿ ಇದ್ದಾನೆ, ಇನ್ನೇನಾಗ್ಬಿಡುತ್ತೋ, ಪುಟ್ಟ ಮಕ್ಕಳು, ನನ್ನ ಕಿಡ್ನಿನೇ ಕೊಡೋಣ ಅನ್ಕೊಂಡಿದ್ದೇನೆ. ಅದಕ್ಕೆ ಹೇಳಿದ್ದು ತಾಯೇ ನಿನ್ನ ರಾಕ್ಷಸಿ ಅಂತ ಅವ್ರ ಅಣ್ಣನ್ಗೆ, ನೋಡಪ್ಪ ನೋಡು ಈ ರಾಕ್ಷಸಿ ಬಲ ಇಷ್ಟಾಗಿದ್ರೆ 3 ದಿನದಿಂದ ಕಣ್ಣಲ್ಲಿ ರೆಪ್ಪೆ ಇಟ್ಟು ನಿದ್ದೆ ಮಾಡಿಲ್ಲ, ಆ ಮಗು ಹಿಂಗ್ ಬಂದು ನಿಂತಿದ್ದಂದ್ರೆ ಇನ್ಯಾವ ತಾಕತಿ, ದೇವತೆಗಳಿಗೆ ಬರಲ್ಲ, ದೇವತೆಗಳಿಗೆ ಬರಲ್ಲ. ಇನ್ನೊಂದು ವರ್ಷ ಕಣ ಹೋಗ ಅನ್ನತಕ್ಕಂಥದ್ದು. ಸೊ ದಯಮಾಡಿ ಹೇಳ್ತಾನೆ, ಒಳ್ಳೆಯವರಾಗಿರ್ತಾರೆ ಅಂದ್ರೆ ತುಂಬಾ ಒಳ್ಳೆಯವರಾಗಿರ್ಲಿಕ್ಕೆ ನಿಂತ್ಕೋಬೇಡಿ, ನಮ್ ನಿಮ್ ಕರ್ತವ್ಯದಲ್ಲಿರ್ಲಿ. ಆದ್ರೆ ಅದನ್ನೇ ಎಲ್ಲದಕ್ಕೂ ಅಪ್ಲೈ ಮಾಡ್ತಾ ಆ ಒಂದು ಕೋತಿ ಹೋಗಿ ಸಿಕ್ಕಾಕೊಂತಲ್ವ, ಅದ್ ನಿಜವಾದ ಸಿಂಹ ಆಗಿದ್ರೆ ಅರ್ಧ ತಿಂದ ಹಾಕ್ಬಿಡ್ತಿತ್ತು. ಅದೃಷ್ಟಕ್ಕೆ ಅವನು ಎಮ್ಮೆ ಓದಿರೋನು, ಹಾ ಬಾಯ ಬೀಳ್ಬೇಡ ಕಣೋ, ನಾನು ಎಮ್ಮೆ ಓದಿದ್ದೀನಿ ಅಂತ ಬಚಾವ್. ಇಲ್ಲ ಅಂದ್ರೆ ಈ ಕಲಿಯುಗಕ್ಕೆ ನೀವು ತುಂಬಾ ಇಂಥ ಆಟ ಆಡಕ್ ಹೋದ್ರೆ ಅಂದ್ರೆ ಸಿಕ್ಕಾಕೊಂಡ್ಬಿಡ್ತೀರಿ. ಜಾಗ್ರತೆ, ಜಾಗ್ರತೆ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara. Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನು ರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ ರವಿಶಂಕರ್ ಗುರೂಜಿ. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.